ನೋಡಿ, ಭಾರತದಲ್ಲಿ ಇತಿಹಾಸದಲ್ಲಿ ಗಮನಿಸಿದ್ರೆ ಎರಡು ಬ್ಲಂಡರ್ ಆಗಿದೆ. ಒಂದು, ದೇಶವನ್ನ ಡಿವೈಡ್ ಮಾಡಿರುವಂಥದ್ದು ಕಾಂಗ್ರೆಸ್ ಹಾಗೂ ನೆಹರು ಅವರಿಂದ. ಎರಡನೇ ಬ್ಲಂಡರ್ ಆಗಿರುವಂಥದ್ದು, ಯುದ್ಧದಲ್ಲಿ ಆಗಿನ ಆರ್ಮಿ ಚೀಫ್ ಲಾಹೋರಿಗೆ ನುಗ್ಗಿ, ನನಗೆ ಒಂದು ಪರ್ಮಿಷನ್ ಕೊಡಿ, ಲಾಹೋರಿ ನುಗ್ಗಿ ಲಾಹೋರನ್ನು ವಶಪಡಿಸ್ಕೊಳ್ತೀವಿ ಅಂತ ಹೇಳಿದ್ರೆ, ಇವರು ಬೇಡ ಬೇಡ ಅಂತ ಹೇಳ್ಕೊಂಡು ಇಂಟರ್ನ್ಯಾಷನಲ್ ಇದಕ್ಕೆ ಹೋದ್ರು. ಅಲ್ಲಿ ಇವಾಗಿನ ಒಂದು ಪರಿಸ್ಥಿತಿ ಏನಿದೆ, POK ಎನ್ನುವಂಥದ್ದು ಕ್ರಿಯೇಟ್ ಆಗೋದಕ್ಕೆ ಕಾರಣ historical blunder of Nehru and Congress government. ಅದನ್ನ ಇಲ್ಲಿರುವಂಥ ಕಾಂಗ್ರೆಸ್ ವಕ್ತಾರರು ಅದನ್ನ ಫಸ್ಟು ನೆನ್ಪಿಟ್ಕೊಳ್ಬೇಕು, ಆಯ್ತಾ? ಈ ಒಂದು ಅವ್ರು ಕ್ರಿಯೇಟ್ ಮಾಡಿರೋ ಬ್ಲಂಡರಿಂದಾಗಿ ಇದು ನಡೆದಿದೆ. ಆನಂತರ ಇಷ್ಟೊಂದು ವರ್ಷಗಳಲ್ಲಿ ಇವಾಗಲೂ ಕೂಡ ಅಲ್ಲಿನ ಜನರಿಗೆ, ನಾನು ಆವಾಗಲೇ ಹೇಳಿದಾಗೆ, ಅಲ್ಲಿ ಸಂಪನ್ಮೂಲ ಹೇರಳವಾಗಿದ್ದರೂ ಕೂಡ ಅಲ್ಲಿ ಚೈನೀಸ್ ಆರ್ಮಿಯ ಉಪಟಳ ಜಾಸ್ತಿ ಆಗಿದೆ. ಆನಂತರ ಅಲ್ಲಿನ ಸಂಪನ್ಮೂಲಗಳನ್ನ ಪಾಕಿಸ್ತಾನ, ಇವರೇ ಆವಾಗ ಹೇಳಿದ್ರು ತುಂಬಾ ಚೆನ್ನಾಗಿ, ಇಲ್ಲಿ ಗೋಧಿ ಬೆಳೆದು ಇವರು ಅಲ್ಲಿಗೆ ಪಾಕಿಸ್ತಾನಕ್ಕೆ ತಗೊಂಡೋಗಿ ಅವರೆಲ್ಲ ಆರಾಮ ತಿಂದು ನಂತರ ಉಳಿದದ್ದನ್ನ ವಾಪಸ್ ಇವ್ರಿಗೆ ಕೊಡ್ತಾ ಇದ್ದಾರೆ. ಆವಾಗ ಸಿವಿಲ್ ಅನ್ರೆಸ್ಟ್ ಆಗಲ್ವಾ? ಇಲ್ಲಿನ ಸಂಪನ್ಮೂಲವನ್ನ ಪಾಕಿಸ್ತಾನದ ಎಲೈಟ್ ಪಂಜಾಬಿ ಕ್ಲಾಸ್ ಬಳಸಿ ಉಳಿದಿದ್ದನ್ನೆಲ್ಲ, ಉಳಿದಿದ್ದೇನೋ ಇವ್ರಿಗೇನೋ ಕೊಡ್ತಾನೆ ಇಲ್ಲ. ಇವರಿಗೆ ವಿದ್ಯುತ್ ಇಲ್ಲ, ಬೆಲೆ ಏರಿಕೆ ನೋಡಿದ್ರೆ ವಿಪರೀತ ಗಗನಕ್ಕೇರಿದೆ, ಇನ್ಫ್ಲೇಷನ್ ಗಗನಕ್ಕೇರಿದೆ. ಆನಂತರ ಯಾವಾಗಂದ್ರೆ ಆವಾಗ ಭಯೋತ್ಪಾದನೆ ಚಟುವಟಿಕೆ ನಡೀತಾ ಇದೆ. ಆದ್ರಿಂದ ಅಲ್ಲಿನ ಜನರು ಸ್ವಯಂ ಜಾಗೃತಿಯಾಗಿ ಈ ಒಂದು ಏನೋ ಹೋರಾಟವನ್ನ ಸ್ಟಾರ್ಟ್ ಮಾಡಿದ್ದಾರೆ.